ಅವರೇ, ಡೆಕ್ಕನ್ ಸೀನಣ್ಣವರೇ, ಶ್ರೀನಿವಾಸ ರೆಡ್ಡಿ ಅವರೇ, ಗೊಲ್ಲಳ್ಳಿ ಜಗದೀಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಮುಂದ್ಗಡೆ ಇರ್ತಕ್ಕಂಥ ಈ ಒಂದು ಗೆಲುವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರ ಮತ್ತು ಡೆಲಿಗೇಟ್ ಮತ್ತು ಕಾರ್ಯದರ್ಶಿ ಮಿತ್ರರೇ, ಏನೋ ಈ ಒಂದು ಚುನಾವಣೆ ಪ್ರತಿಷ್ಠಿತೆಯಾಗಿ ನಡೆದಿತ್ತು. ನಮ್ಮ ರೈತರ ಒಂದು ಹಿತದೃಷ್ಟಿಯಿಂದ ಇವತ್ತೇನು ಈ ಒಂದು ಚುನಾವಣೆಯಲ್ಲಿ ಪಕ್ಷದ ವತಿಯಿಂದ ಜಯಗಳಿಸಿದರೆ ಇದು ಬಹಳ ಮುಖ್ಯವಾಗಿತ್ತು. ಆ ಜಯವನ್ನ ನೀವೆಲ್ಲ ಸೇರಿ ತಂದುಕೊಟ್ಟಿದ್ದೀರಿ. ನಾಗರಾಜ್ ಅಣ್ಣವರಿಗೆ ನಾಲ್ಕನೇ ಬಾರಿಗೆ ನಿರ್ದೇಶಕರಾಗಿ ಇಲ್ಲಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಶ್ಯಾಮೇಗೌಡರಿಗೆ ಪ್ರಪ್ರಥಮ ಬಾರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನನಗೂ ಸಹ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕನಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಮ್ಮೆಲ್ಲರ ಒಂದು ಸಹಕಾರದಿಂದ ಈ ತಾಲೂಕಿನ ಸಹಕಾರಿ ರಂಗದ ಅಭಿವೃದ್ಧಿಗೆ ನಮ್ಮನ್ನೆಲ್ಲ ನೀವು ಬಳಸ್ಕೊಳ್ಳಿ. ಒಳ್ಳೆ ರೀತಿಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಒಳ್ಳೆ ದಿಕ್ಕಿನಲ್ಲಿ ತಗೊಂಡು ಹೋಗೋಣ. ಏನು ಆಲಂಗೂರ್ ಸಿನಣ್ಣವರು, ಮುಂಡ್ಕಲ್ ವೆಂಕಟೇಶಣ್ಣವರು ಯಾವ ಹಾದಿನಲ್ಲಿ ಇದನ್ನ ನಡ್ಸ್ಕೊಂಡು ಹೋಗಿದ್ರು, ಆ ರೀತಿ ಇದನ್ನ ಮುಂದುವರಿಸಿ ತಾಲೂಕು ಒಳ್ಳೆ ಹೆಸರು ತರೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಅದಕ್ಕೆ ನಿಮ್ಮೆಲ್ಲರಿಗೂ ಸಹಕಾರ ಇರ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವಾಗ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ನಾಗರಾಜಣ್ಣವ್ರಿಗೂ ಮತ್ತು ಶ್ಯಾಮೇಗೌಡರಿಗೆ ಶುಭಾಶಯ ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.